ನಮಸ್ಕಾರ. ಈ ಖಾತಾ ಪಡೆಯಲು ಸರ್ಕಾರ ಒಂದು ಅಪ್ಲಿಕೇಶನ್ ಬಿಟ್ಟಿದೆ. ಈ ಅಪ್ಲಿಕೇಶನ್ನ ಹೇಗೆ Download ಮಾಡಬೇಕು ಮತ್ತು Fill ಮಾಡಬೇಕೆಂದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟು ನೀವು ESC ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಫಸ್ಟ್ ವೆಬ್ಸೈಟ್ ಸಿಗುತ್ತೆ. ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಮೇಲೆ ನೀವು ನೋಟಿಫಿಕೇಷನ್ ನೋಡ್ಬೋದು. ಇಲ್ಲಿ ತೋರಿಸ್ತಿದ್ದೀನಲ್ಲ ಅರ್ಜಿ ನಮೂನೆ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಇನ್ನೊಂದು ಪೇಜಲ್ಲಿ ಅದು Download ಆಗುತ್ತೆ. ಇದರಲ್ಲಿ ತುಂಬಾ ಅಂಶಗಳಿದ್ದಾವೆ. ನಾನು ಒಂದೊಂದಾಗಿ ಏನೇನು ಡೀಟೇಲ್ಸ್ ಅಪ್ಡೇಟ್ ಮಾಡಬೇಕಂತ ಇವಾಗ ಹೇಳ್ತೀನಿ. ಇದೇ ನೋಡಿ ಅಪ್ಲಿಕೇಶನ್ ಫಾರ್ಮು. ಇದರಲ್ಲಿ ಒಂದು ಸೂಚನೆ ಇದೆ, ಏನಂದರೆ ನಿಮ್ಮದು ಅರ್ಜಿಯಲ್ಲಿರುವ ಎಲ್ಲ ವಿವರಗಳನ್ನು ಕರೆಕ್ಟಾಗಿ Fill ಮಾಡಿ. ಇದರ ಜೊತೆಗೆ ಏನೇನು ಸಬ್ಮಿಟ್ ಮಾಡಬೇಕಾದ್ರೆ ನಿಮ್ಮದು ದಾಖಲೆಗಳು, ಯಾವುದು ಸೇಲ್ ಡೀಡು, EC ಮತ್ತು ಗುರುತಿನ ಚೀಟಿ, ಇದೆಲ್ಲದ್ರದ್ದು ಜೆರಾಕ್ಸ್ ಕಾಪಿ. ಏನಾದ್ರು ನೆಸಸರಿ ಇದ್ದರೆ ನಿಮ್ಮದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೂಡ ಆಫೀಸ್ಗೆ ಹೋಗಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅದಾದ ನಂತರ ರೈಟ್ ಸೈಡ್ ನಾವು ಮಾಲೀಕರ ಭಾವಚಿತ್ರ ಅಂತಿದೆ. ಇಲ್ಲಿ ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋ ಅಂಟಿಸಿ. ಅದಾದಮೇಲೆ ನೆಕ್ಸ್ಟ್ ಆಪ್ಷನ್ ಇರೋದು ನಮಗೆ ಆಸ್ತಿ ಮಾಲೀಕತ್ವ ವಿವರ. ಇದರಲ್ಲಿ ಏನು ಡೀಟೇಲ್ಸ್ Fill ಮಾಡಬೇಕಂದ್ರೆ ಆಸ್ತಿ ಯಾರ ಹೆಸರಲ್ಲಿದೆ, ಅವ್ರದ್ದು ಆಧಾರ್ ಕಾರ್ಡ್ ಎಲ್ಲ ಫಸ್ಟು ಮಾಲೀಕರ ಹೆಸರು ಹಾಕಿ. ಅದಾದ ನಂತರ ಅವ್ರ ತಂದೆ ತಾಯಿ ಅಥವಾ ಗಂಡನ ಹೆಸರನ್ನು ನಮೂದಿಸಿ. ಇದಾದಮೇಲೆ ಅವ್ರದ್ದು ಸಂಪೂರ್ಣ ವಿಳಾಸ, ಇದ್ರ ಜೊತೆಗೆ ಅವ್ರ ಮೊಬೈಲ್ ನಂಬರು ಮತ್ತು ಯಾವ ದಾಖಲೆ ಕೊಡ್ತಾ ಇದ್ದೀರಲ್ಲ, ಇವಾಗ ಆಧಾರ್ ಕಾರ್ಡ್ ಕೊಡ್ತಿದ್ರೆ ಆಧಾರ್ ಕಾರ್ಡನ್ನು ಬರೆದ್ಬಿಟ್ಟು ಕೆಳಗಡೆ ಆಧಾರ್ ಕಾರ್ಡ್ ನಂಬರ್ ಬರೀರಿ. ಏನಾದರೂ ನಿಮ್ಮ ಆಸ್ತಿಗೆ ಜಾಯಿಂಟ್ ಓನರ್ಸ್ ಯಾರಾದರೂ ಇದ್ದರೆ ಅವ್ರ ಡೀಟೇಲ್ಸ್ ಕೂಡ Fill ಮಾಡಬೇಕಾಗುತ್ತೆ. ಇಲ್ಲಿ ಅವರ ಹೆಸರು, ಅದೇ ರೀತಿ ತಂದೆ ತಾಯಿ ಅಥವಾ ಗಂಡನ ಹೆಸರು ಮತ್ತು ಅವರ ವಿಳಾಸ, ಅವರ ಮೊಬೈಲ್ ಸಂಖ್ಯೆ, ಜೊತೆಗೆ ಅವರ ಗುರುತಿನ ಚೀಟಿ. ಅದಾದಮೇಲೆ ನೆಕ್ಸ್ಟ್ ಆಪ್ಷನ್ ನಮಗೇನಿದೆ ಅಂದರೆ ಸ್ವತ್ತಿನ ವಿವರ. ಸ್ವತ್ತಿನ ವಿವರ ಅಂದರೆ ಸ್ವತ್ತಿನ ಫೋಟೋವನ್ನು ಕಡ್ಡಾಯವಾಗಿ ಅರ್ಜಿಯೊಂದಿಗೆ ಲಗತ್ತಿಸತಕ್ಕದ್ದು. ನಿಮ್ಮದು ಪ್ರಾಪರ್ಟಿದು ಫೋಟೋ ಇದೆಯಲ್ಲ, ಅದನ್ನು ಪ್ರಿಂಟೌಟ್ ತಗೊಳ್ಳಿ, ಕಲರ್ ಪ್ರಿಂಟೌಟ್ ಬೆಟರ್ ಅನಿಸುತ್ತೆ. ಜೊತೆಗೆ ನಿಮ್ಮ ಸ್ವತ್ತು ಯಾವ ರೀತಿ ಅಂತ, ನಿವೇಶನ ಇದ್ದರೆ ಖಾಲಿ ಸೈಟ್ ಇದ್ದರೆ ಖಾಲಿ ಸೈಟು, ಬಿಲ್ಡಿಂಗ್ ಇದ್ದರೆ ಬಿಲ್ಡಿಂಗು, ಅಪಾರ್ಟ್ಮೆಂಟ್ ಅಥವಾ ಬಹು ಮಾಲೀಕತ್ವದ ಕಟ್ಟಡ ಯಾವುದಕ್ಕೆ ಬರುತ್ತೆ ಅದ್ರ ಮೇಲೆ ಟಿಕ್ ಮಾರ್ಕ್ ಹಾಕಿ. ಅದಾದ ನಂತರ ಸ್ವತ್ತಿನ ವಿಳಾಸ. ಇವಾಗ ನಿಮ್ಮದು ಆ್ಯಕ್ಚುಲ್ ಆದ ಬೇರೆ ಸೈಡ್ ಇದ್ದರೆ ನಿಮ್ಮದು ಸೈಟ್ ಇನ್ನೊಂದು ಕಡೆ ಇರುತ್ತೆ. ಸೊ ನಿಮ್ಮ ಅಡ್ರೆಸ್ ಮೆನ್ಷನ್ ಮಾಡಿ ಅಲ್ಲಿ ಕಂಪ್ಲೀಟಾಗಿ ಎಲ್ಲಿ ಬರುತ್ತೆ ಅಂತ.
ಇಲ್ಲಿ ನಮ್ಮದು ಸೈಟಿಂದ ಅಡ್ರೆಸ್ ಹಾಕಬೇಕಾಗತ್ತೆ ನಾವು. ಮೇಯ್ನಾಗಿ ಸೈಟ್ ನಂಬರು, ಆಮೇಲೆ ಎಷ್ಟನೇ ಕ್ರಾಸ್ ಬರುತ್ತೆ, ಕ್ರಾಸ್ ಹಾಕಬೇಕಾಗತ್ತೆ. ನೆಕ್ಸ್ಟು ಮೇನ್ ರೋಡು, ಎಷ್ಟನೇ ಮೇನ್ ರೋಡಲ್ಲಿ, ಆಮೇಲೆ ನಿಮ್ಮ ಲೇಔಟಿಂದು ಏನಾದರೂ ನೇಮ್ ಇದ್ದರೆ ಲೇಔಟ್ ನೇಮ್ ಮೆನ್ಷನ್ ಮಾಡಿ, ಜೊತೆಗೆ ಯಾವ ಗ್ರಾಮದಲ್ಲಿ ಬರುತ್ತದೆ ಮತ್ತು ಯಾವ ಜಿಲ್ಲೆಯಲ್ಲಿ ಬರುತ್ತದೆ ಇದನ್ನೆಲ್ಲ ಮೆನ್ಷನ್ ಮಾಡಿದ ನಂತರ ಇಲ್ಲಿ ರಸ್ತೆ ಅಂತ ಇನ್ನೊಂದು ಸತಿ ಆಪ್ಷನ್ ಇದೆ, ಇಲ್ಲಿ ಕೂಡ ಮೆನ್ಷನ್ ಮಾಡ್ಬೋದು ಎಷ್ಟನೇ ರಸ್ತೆಯಲ್ಲಿ ಬರುತ್ತದೆ ಎಂದು. ಇದ್ರ ಜೊತೆಗೆ ನಿಮ್ಮ ವಾರ್ಡ್ ಸಂಖ್ಯೆ, BBMP ward number ಇದ್ದರೆ ವಾರ್ಡ್ ನಂಬರು, ವಾರ್ಡ್ ನಂಬರ್ ಇಲ್ಲಾಂದರೆ ಗ್ರಾಮದ ಹೆಸರನ್ನು ನಮೂದಿಸಿ. ಇದಾದ ನಂತರ ಪಿನ್ ಕೋಡನ್ನು ಹಾಕಿ. ಇದಾದಮೇಲೆ ನಿಮ್ಮ ಪಿನ್ ಕೋಡ್ ಹಾಕಿ. ಪಿನ್ ಕೋಡ್ ಆದಮೇಲೆ ನೆಕ್ಸ್ಟು ಖಾತಾ ನಂಬರು ಅಥವಾ ಅಸೆಸ್ಮೆಂಟ್ ನಂಬರು, ಇದನ್ನು ನೀವು ನಿಮ್ಮ ಸೇಲ್ ಡೀಡಲ್ಲಿ ಚೆಕ್ ಮಾಡ್ಕೋಬೋದು. ಯಾವುದು ಹಳೆ ಖಾತಾ ನಂಬರ್ ಮತ್ತು ಹೊಸ ಖಾತಾ ನಂಬರ್, ಇದೆರಡನ್ನು ಹಾಕಬೇಕಾಗತ್ತೆ ಇಲ್ಲಿ. ಹಾಕಿದ ನಂತರ ನೆಕ್ಸ್ಟ್ ನಮಗೆ ಐದನೇ ಆಪ್ಷನ್ನು. ಸೊ ಐದನೇ ಆಪ್ಷನಲ್ಲಿ ಏನೇನಿದೆ ಅಂದರೆ ಸ್ವತ್ತಿನ ಸಹ ವರ್ಗೀಕರಣ, ಅಂದರೆ ಸಬ್ ಕ್ಯಾಟಗರಿ, ನಿಮಗೆ ನಿಮ್ಮ ಜಮೀನು ಅಥವಾ ಸೈಟು ಯಾವ ರೀತಿ ಬಂದಿದೆ ಅಂತ, ಇಲ್ಲ ಯಾವ ಕ್ಯಾಟಗರಿಗೆ ಸೇರುತ್ತೆ ಅಂತ ಅಪ್ಡೇಟ್ ಮಾಡಬೇಕಾಗತ್ತೆ ಇಲ್ಲಿ. ಫಸ್ಟ್ ಆಪ್ಷನ್ ಇರೋದು ನಮಗೆ ಏನಂದರೆ ಯೋಜನಾ ಪ್ರಾಧಿಕಾರ, ಯಾವುದಾದ್ರೂ ಬಿಡಿಎ ಅಥವಾ BMRDAಯಿಂದ ಸಿಕ್ಕಿದೆ ಅಂತನಾ, ಅಥವಾ KHBಯಿಂದ ಬಂದಿರೋ ಸೈಟಾ, ಇಲ್ಲ KIADBಯಿಂದ ಬಂದಿರೋ ಸೈಟಾ, ಇದ್ರ ಜೊತೆಗೆ ಯಾವುದಾದ್ರು ಅಪ್ರೂವ್ಡ್ ಲೇಔಟ್ಗಳಿರ್ತಾವಲ್ಲ, BDA approved layout, third party ಯಾರಾದರೂ ಪ್ರೈವೇಟ್ ಅವ್ರು ಮಾಡಿರ್ತಾರೆ ಲೇಔಟ್ಗಳನ್ನ, ಬಟ್ಟು ಎಲ್ಲ ಲೇಔಟ್ ಕ್ಲೀನಾಗಿ ಮಾಡಿರೋದ್ರಿಂದ ಅವ್ರಿಗೆ ಅಪ್ರೂವ್ ಸಿಕ್ಕಿರುತ್ತೆ. ಸೊ ಈ ಥರ ಲೇಔಟ್ಗಳಾಗಿರೆ ಇಲ್ಲಿ ಟಿಕ್ ಮಾರ್ಕ್ ಹಾಕಿ. ಇದಾದ ನಂತರ ನೆಕ್ಸ್ಟ್ ಇರೋದು ಆಪ್ಷನ್ ನಮಗೆ ಸರ್ಕಾರ ನಗರ ಸ್ಥಳೀಯ ಸಂಸ್ಥೆಯಿಂದ ಮಂಜೂರಾದ ಸ್ವತ್ತು. ನಿಮಗೇನಾದ್ರು ಗೌರ್ಮೆಂಟಿಂದ ಸೈಟ್ಗಳು ಬಂದಿದ್ದರೆ, ಅದಾರು ಗ್ರಾಮ ಠಾಣೆ ಜಾಗದಲ್ಲಿದ್ದರೆ ಗ್ರಾಮ ಠಾಣೆನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇದಾದ ನಂತರ ನೆಕ್ಸ್ಟ್ ನಾವು ನೋಡ್ಬೋದು ಏನಂದರೆ ಕೈಗಾರಿಕಾ ಉದ್ದೇಶಕ್ಕಾಗಿ ಪರಿವರ್ತಿಸಿದ ಜಮೀನು. ನಿಮ್ಮ ಜಮೀನೇನಾದರೂ ಇಂಡಸ್ಟ್ರಿಯಲ್ ಲ್ಯಾಂಡಾಗಿ ಕನ್ವರ್ಷನ್ ಆಗಿದ್ದರೆ ಆ ಜಾಗಕ್ಕೇನಾದರೂ ನೀವು ಖಾತಾ ಮಾಡಿಸ್ಬೇಕಂದ್ರೆ ಈ ಆಪ್ಷನ್ ಸೆಲೆಕ್ಟ್ ಮಾಡಬೇಕಾಗುತ್ತೆ.
ನೆಕ್ಸ್ಟ್ ನಾವು ನೋಡ್ಬೋದು MAR 19 ಅಂತ. ಇದೇನೆಂದರೆ ಸರ್ಕಾರದ ಒಂದು ಸ್ಕೀಮ್. ಈ ಸ್ಕೀಮಲ್ಲಿ ಯಾರ್ಯಾರ ಜಾಗ ಸಿಕ್ಕಿರುತ್ತೆ ಅವರೆಲ್ಲ ಈ ಆಪ್ಷನ್ ಸೆಲೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಾವು ನೋಡ್ಬೋದು ರೆವೆನ್ಯೂ ಲೇಔಟ್ ಅಂತಿದೆ. ಯಾವುದ್ಯಾವುದು ಅನ್ಅಪ್ರೂವ್ಡ್ ಲೇಔಟು, ಲ್ಯಾಂಡ್ ಕನ್ವರ್ಷನ್ ಆಗಿಲ್ಲ, ಈ ಜಾಗದಲ್ಲಿ ಯಾರ್ಯಾರ್ದು ಸೈಟ್ ಅಥವಾ ಮನೆ ಇದೆ, ಈ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದಾದ ನಂತರ ನಾವು ನೋಡ್ಬೋದು ಏನಿದೆ ಅಂದರೆ ಕಟ್ಟಡ ಪರವಾನಗಿ ಪಡೆದಿದೆ. ಏನಾದ್ರು ನೀವು ಬಿಲ್ಡಿಂಗ್ ಕಟ್ಸಿದ್ರೆ ಬಿಲ್ಡಿಂಗಿಗೆ ಏನಾದರೂ ಅಪ್ರೂವಲ್ ಸಿಕ್ಕಿದೆನಾ ಅಂತ. ಅಪ್ರೂವಲ್ ಸಿಕ್ಕಿದರೆ ಟಿಕ್ ಮಾರ್ಕ್ ಹಾಕಿ, ಇಲ್ಲಾಂದರೆ ಇಂಟು ಮಾರ್ಕ್ ಹಾಕಿ. ನೆಕ್ಸ್ಟ್ ಏನು ನೋಡ್ಬೋದು ಅಂದರೆ ಕಂದಾಯ ಜಮೀನಿನಲ್ಲಿ ನಿರ್ಮಾಣ ಕಟ್ಟಡ. ಇದು ನಿಮ್ಮ ಜಮೀನಲ್ಲಿ ಏನಾದ್ರು ಮನೆ ಕಟ್ಟಿಸ್ಕೊಂಡು ವಾಸಿಸುತ್ತಿದ್ದರೆ ಈ ಆಪ್ಷನನ್ನು ಸೆಲೆಕ್ಟ್ ಮಾಡ್ಬೋದು. ಏನಾದ್ರು ಬಿಲ್ಡಿಂಗ್ ಕಟ್ಟಿಸ್ಬಿಟ್ಟು ಪರ್ಮಿಷನ್ ಇಲ್ಲ ಅಂದರೆ ಅದಕ್ಕೂ ಟಿಕ್ ಮಾರ್ಕ್ ಹಾಕಬೇಕಾಗತ್ತೆ ನೀವು. ಅಥವಾ ಬಿಲ್ಡಿಂಗ್ ನೀವು ಪರ್ಮಿಷನ್ ತೊಗೊಂಬಿಟ್ಟು ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ, ಇವಾಗ 3 ಫ್ಲೋರಿಗೆ ಪರ್ಮಿಷನ್ ಸಿಕ್ಕಿರುತ್ತೆ, ನೀವು 5 ಫ್ಲೋರ್ ಕಟ್ಟಿಸಿದ್ರೆ ಅದನ್ನು ಟಿಕ್ ಮಾರ್ಕ್ ಹಾಕಬೇಕಾಗತ್ತೆ. ಲಾಸ್ಟ್ ಆಪ್ಷನ್ ಏನಂದರೆ ನಿಮಗೆ ಜಾಗ ಹಕ್ಕುಪತ್ರದ ರೀತಿ ಬಂದಿದೆನಾ ಅಂತ. ಹಕ್ಕುಪತ್ರ ರೀತಿ ಬಂದಿದ್ದರೆ ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಆಪ್ಷನ್ ಏನಂದರೆ ನಿಮ್ಮದು ಕಾರ್ನರ್ ಸೈಟಾ ಅಂತ. ಕಾರ್ನರ್ ಸೈಟ್ ಹಾಕಿದರೆ ಎಸ್ ಅಂತ ಮೆನ್ಷನ್ ಮಾಡಿ. ಏಳನೇ ಆಪ್ಷನ್ ಬಂದ್ಬಿಟ್ಟು ಅಸಮ ನಿವೇಶನವೇ, ನಿಮ್ಮದೇನಾದರೂ ಔಟ್ ಸೈಟಾ ಅಂತ. ಕೆಲವೊಂದು ಕಡೆ ಫ್ರಂಟಲ್ಲಿ 23 ಅಡಿ ಇರುತ್ತೆ, ಬ್ಯಾಕಲ್ಲಿ 27 ಅಡಿ ಇರುತ್ತೆ. ಈ ಥರ ಇದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕ್ಬೋದು. ಅದಾದಮೇಲೆ ಎಂಟನೇದು ಬಂದ್ಬಿಟ್ಟು ನಿವೇಶನದ ಅಳತೆ ವಿವರ. ಇದನ್ನು ಮೀಟರಲ್ಲಿ ಹಾಕಬೇಕಾಗತ್ತೆ. ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟಿದೆ ಅದನ್ನು ಹಾಕಿ, ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟಿದೆ ಅದನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಅದಾದ ನಂತರ ಒಟ್ಟಾರೆ ವಿಸ್ತೀರ್ಣ, ಟೋಟಲ್ ಏರಿಯಾ, ಇದನ್ನು ಕೂಡ ಚದರ್ ಮೀಟರ್ಗಳಲ್ಲಿ ಹಾಕಬೇಕಾಗತ್ತೆ, ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ ಅಂತ. ಇದನ್ನು ಮೆನ್ಷನ್ ಮಾಡಿದ ಮೇಲೆ ಚೆಕ್ ಬಂದಿ ವಿವರಗಳು. ಚೆಕ್ ಬಂದಿ ಅಂದರೆ ನಿಮ್ಮ ಸುತ್ತಲೂ ಯಾವುದೇ ಜಾಗ ಇದ್ದಾವೆ ಅಂತ. ಮೇನಾಗಿ ನಿಮ್ಮ ಪೂರ್ವಕ್ಕೆ ಏನು ಬರುತ್ತೆ ಅಂತ, ರೋಡ್ ಬರೋ ಥರ ಇದ್ದರೆ ರೋಡ್ ಹಾಕಬೇಕಾಗತ್ತೆ. ನೆಕ್ಸ್ಟು ಪಶ್ಚಿಮಕ್ಕೆ ಯಾವ್ದಾದ್ರು ಸೈಟ್ ಇದ್ದರೆ ಆ ಸೈಟ್ ನಂಬರನ್ನು ಮೆನ್ಷನ್ ಮಾಡಿ. ಅದೇ ರೀತಿ ಉತ್ತರ ಹಾಗೂ ದಕ್ಷಿಣಕ್ಕೆ ಹಾಕಬೇಕಾಗತ್ತೆ ನಾವು. ಇದ್ರ ಜೊತೆಗೆ ಯಾವ ಗ್ರಾಮದಲ್ಲಿ ನಿಮ್ಮ ಸೈಟ್ ಇದೆ ಅಂತ ನಿಮ್ಮ ಗ್ರಾಮದ ಹೆಸರನ್ನು ನಮೂದಿಸಿದ ನಂತರ ನೋಡಿ ಎಲ್ಲ ಮೇಲಿರೋ ಮಾಹಿತಿ ಸರಿ ಇದೆನಾ ಅಂತ ಚೆಕ್ ಬಂದು ಅಲ್ಲಿ ಪಕ್ಕದಲ್ಲಿ ಯಾವ ಸೈಟ್ ಇದ್ದಾವೆ, ಚದರ್ ಮೀಟರ್ ಎಷ್ಟುಗಳಿದ್ದಾವೆ, ಅದಾದಮೇಲೆ ನೆಕ್ಸ್ಟ್ ಆಪ್ಷನ್ ಇರೋದು ನಮಗೆ ಸರ್ವೆ ನಂಬರನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಸರ್ವೆ ನಂಬರ್ ಆದ ನಂತರ ಹಕ್ಕುಗಳ ವಿವರ. ಹಕ್ಕುಗಳ ವಿವರ ಅಂದರೆ ನಿಮಗೆ ಜಾಗ ನಿಮ್ಮ ಪೇರೆಂಟ್ಸಿಂದ ಏನಾದರೂ ಬಂದಿದ್ದರೆ, ನೀವೇ ಪರ್ಚೇಸ್ ಮಾಡಲಾರೇ ನಿಮ್ಮ ಹಿರಿಯರಿಂದ ಬಂದಿದ್ದರೆ ಆ ವಿವರಗಳನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನಾವು ಇದ್ದಲ್ಲಿ ಅಂತ ಹಾಕಿದ್ದಾರೆ, ಇದ್ದರೆ ಮಾತ್ರ ಮೆನ್ಷನ್ ಮಾಡಿ. ಅದರ ಜೊತೆಗೆ ಋಣಗಳ ವಿವರ, ನಿಮ್ಮದೇನಾದ್ರು ಜಾಗದ ಮೇಲೆ ಲೋನು, ಸಾಲ ಏನಾದ್ರು ಇದ್ದರೆ ಅದನ್ನು ಇಲ್ಲಿ ಹಾಕ್ಬೋದು. ಅದಾದಮೇಲೆ ನೆಕ್ಸ್ಟ್ ನಮಗೆ ಏನು ನೋಡ್ಬೋದು ಅಂದರೆ ಕಟ್ಟಡದ ವಿವರಗಳು. ನಿಮ್ಮದು ಎಷ್ಟು ಫ್ಲೋರ್ಗಳಿದ್ದಾವೆ, ಏನು ಬಿಲ್ಡಿಂಗ್ ಕಟ್ಸಿದ್ರೆ ಫಸ್ಟ್ ಗ್ರೌಂಡ್ ಫ್ಲೋರ್ ಇದ್ದರೆ ಗ್ರೌಂಡ್ ಫ್ಲೋರ್ ಅಂತ ಮಾತ್ರ ಮೆನ್ಷನ್ ಮಾಡಿ. ಅದಾದಮೇಲೆ ಎಷ್ಟು ಸ್ಕ್ವೇರ್ ಮೀಟರಲ್ಲಿದೆ, ಎಷ್ಟು ಚದರ್ ಮೀಟರಲ್ಲಿದೆ ಅದನ್ನು ಹಾಕಬೇಕಾಗತ್ತೆ. ನಂತರ ಇದನ್ನು ಯಾವುದಕ್ಕೆ ಉಪಯೋಗಿಸುತ್ತೇವೆ, ವಾಸಕ್ಕ ಅಥವಾ ಬಿಸ್ನೆಸ್ಗ, ಅದನ್ನು ಮೆನ್ಷನ್ ಮಾಡಿ. ಆಮೇಲೆ ಮೇಲ್ಛಾವಣಿ ಏನಿದೆ ಅಂತ, ನಿಮ್ಮದು RCC ಇದ್ದರೆ RCC ಹಾಕ್ಬೋದು. ನಂತರ ನೆಲದ ವಿಧ, ನಿಮ್ಮ ನೆಲ ಗ್ರೈನೈಟ್ ಇದೆಯಾ ಇಲ್ಲ ವೆಟ್ರಿಫೈಡ್ ಟೈಲ್ಸ್ ಇದೆಯಾ ಅದನ್ನು ಮೆನ್ಷನ್ ಮಾಡಿ. ನಂತರ ಕಿಟಕಿ ಅಥವಾ ಬಾಗಿಲುಗಳು ಯಾವ ಮರದಿಂದ ಯೂಸ್ ಮಾಡಿದ್ದೀವಿ ಅಂತ, ಟೀಕ್ ವುಡ್ ಮಾಡಿದರೆ ಟೀಕ್ ವುಡ್ ಅಂತ ಮೆನ್ಷನ್ ಮಾಡ್ಬೋದು. ಅದ್ರ ಜೊತೆಗೆ ಯಾವ ವರ್ಷ ಮನೆ ಕಟ್ಸಿದ್ದೀವಿ, ನಂತರ RR number, ಬೆಸ್ಕಾಮ್ದು RR number, ಜೊತೆಗೆ ನಳದ ಕನೆಕ್ಷನ್ ಇದ್ದರೆ ನಳದ ಸಂಖ್ಯೆಯನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ನಿಮ್ದು ಇನ್ನೊಂದು ಫ್ಲೋರ್ ಇದ್ದರೆ ಅದನ್ನು ಫಸ್ಟ್ ಫ್ಲೋರ್ ಅಂತ ಮೆನ್ಷನ್ ಮಾಡಿ, ಅದರದ್ದು ಎಷ್ಟು ಚದರ್ ಮೀಟರ್ ಇದೆ ಏರಿಯಾ ಅದನ್ನು ಹಾಕಿ. ನಂತರ ಅದನ್ನು ಯಾವುದಕ್ಕೆ ಬಳಕೆ ಮಾಡ್ತಾಯಿದ್ದೀವಿ, ಕಮರ್ಷಿಯಲ್ ಇದ್ದರೆ ಕಮರ್ಷಿಯಲ್ ಅಂತ ಮೆನ್ಷನ್ ಮಾಡಬಹುದು. ನಂತರ ಅದರ ಮೇಲೆ ನಾವು ಶೀಟ್ ಹಾಕಿದರೆ ಶೀಟ್ ಅಂತ ನಮೂದಿಸಿ. ಅದಾದಮೇಲೆ ನೆಲಕ್ಕೇನಾದ್ರು ರೆಡ್ ಆಕ್ಸೈಡ್ ಯೂಸ್ ಮಾಡಿದರೆ ರೆಡ್ ಆಕ್ಸೈಡನ್ನು ಮೆನ್ಷನ್ ಮಾಡಿ. ಅದರ ಜೊತೆಗೆ ಮರ ಹಾಗೂ ಕಟ್ಟಿದ ವರ್ಷ. 15ರಲ್ಲಿ ಏನಿದೆ ಅಂದರೆ ನಮ್ಮದೇನಾದ್ರು ಅಪಾರ್ಟ್ಮೆಂಟ್ ಜಾಗ ಆಗಿದ್ದಲ್ಲಿ ಫ್ಲ್ಯಾಟ್ ನಂಬರನ್ನು ಮೆನ್ಷನ್ ಮಾಡಿ. ಜೊತೆಗೆ ಕಾರ್ಪೆಟ್ ಏರಿಯಾ ಎಷ್ಟು ಏರಿಯಾ ಬರುತ್ತೆ ಅಂತ. ಆಮೇಲೆ ನಮಗೇನಾದ್ರು ಅಡಿಷ್ನಲ್ ಏರಿಯಾ ಇದ್ದರೆ ಅದನ್ನು ಕೂಡ ಇಲ್ಲಿ ನಮೂದಿಸಬಹುದು. ಏನಾದರೂ ನಮ್ಮದು 10 ಚದರ್ ಮೀಟರ್ ಅಡಿಷ್ನಲ್ ಏರಿಯಾ ಇದ್ದಲ್ಲಿ ಅದನ್ನು 10 ಅಂತ ಮೆನ್ಷನ್ ಮಾಡಿ ಓವರಾಲ್ ಸೂಪರ್ ಬಿಲ್ಡಪ್ ಏರಿಯಾವನ್ನು ಇಲ್ಲಿ ಮೆನ್ಷನ್ ಮಾಡ್ಬೋದು ನಾವು.
ಇಲ್ಲಿ ಹಾಕ್ತೀನಿ ನೋಡಿ ನಂಬರ್ಸ್ನ, 10 ಮತ್ತು 75 ಅಂತ. ಅದಾದಮೇಲೆ ನಿಮಗೆ ನಿವೇಶನದ ಶೇಕಡ ಹಂಚಿಕೆ ಇಷ್ಟು ಪರ್ಸೆಂಟೇಜ್ ಅಂತ ಕೊಟ್ಟಿರ್ತಾರೆ ಲ್ಯಾಂಡ್ ವ್ಯಾಲ್ಯೂ ಮೇಲೆ, ಅದನ್ನು ಕೂಡ ಇಲ್ಲಿ ಪರ್ಸೆಂಟೇಜ್ ಹಾಕ್ಬೋದು, ಅಥವಾ ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ನಂತರ ಪಾರ್ಕಿಂಗ್ ವಿವರ, ನಿಮ್ಮ ಪಾರ್ಕಿಂಗು ಎಷ್ಟು ಚದರ್ ಮೀಟರ್ ಇದೆ ಅದನ್ನು ಮೆನ್ಷನ್ ಮಾಡಿ. ಜೊತೆಗೆ ಎಷ್ಟು ಯೂನಿಟ್ಗಳ ಪಾರ್ಕಿಂಗ್ ಇದೆ ಅಂತ, ನೀವು 15 ಕಾರು ಇಲ್ಲ 20 ಕಾರು ನಿಲ್ಲಿಸೋ ಥರ ಇದ್ದರೆ ಅಷ್ಟು ಅಂತ ಮೆನ್ಷನ್ ಮಾಡಬೇಕಾಗತ್ತೆ. ಅದಾದ ನಂತರ ನೆಕ್ಸ್ಟ್ ನಮಗಿರೋದು ಆಸ್ತಿ ತೆರಿಗೆ ವಿವರ. ಇಲ್ಲೇನಾದ್ರು ನೀವು ಟ್ಯಾಕ್ಸ್ ಕಟ್ಟಿದರೆ ಪ್ರೀವಿಯಸ್ಲಿ ಅದರ ಡೀಟೇಲ್ಸ್ನನ್ನು ಹಾಕಬೇಕಾಗುತ್ತೆ. ಯಾವ ವರ್ಷದ ಆಸ್ತಿ ಕಟ್ಟಿದ್ದೀರಾ ಅಂತ ನಾವು 15, 16ನೇ ಸಾಲಿದ್ದು, ಅದ್ರ ಜೊತೆಗೆ ರಿಸಿಪ್ಟ್ ನಂಬರು, ಎಷ್ಟು ಅಮೌಂಟ್ ಕಟ್ಟಿದ್ದೀರಾ ಅಮೌಂಟು, ಸೆಸ್ ಕಟ್ಟಿದರೆ ಸೆಸ್ಸು, ಏನಾದ್ರು ಅಡಿಷ್ನಲ್ ಚಾರ್ಜಸ್ ಇದ್ದರೆ ಅದನ್ನು ಕೂಡ ಮೆನ್ಷನ್ ಮಾಡ್ಬೋದು. ಇದ್ರ ಜೊತೆಗೆ ಫೈನ್ ಕಟ್ಟಿದರೆ ಫೈನ್ ಮೆನ್ಷನ್ ಮಾಡಿಬಿಟ್ಟು ಒಟ್ಟು ಮೊತ್ತವನ್ನು ಇಲ್ಲಿ ನಮೂದಿಸಿ. ಇದೇ ರೀತಿ ನಿಮ್ಮ ಹತ್ರ ಬೇರೆ ಯಾವ್ದಾದ್ರು ರಿಸಿಪ್ಟ್ಗಳಿದ್ದರೆ ಅದನ್ನು ಕೂಡ ಇಲ್ಲಿ ಹಾಕಬೇಕಾಗತ್ತೆ. ಇಷ್ಟಾದ ನಂತರ ಯಾವುದ್ಯಾವುದು ಡಾಕ್ಯುಮೆಂಟ್ಸ್ನ ಕೊಡಬೇಕಾಗತ್ತೆ ಅಂದರೆ ಇಲ್ಲಿ ನೋಡ್ಬೋದು ನಾವು, ಎ ರಿಜಿಸ್ಟರ್ನಲ್ಲಿರುವ ಸ್ವತ್ತುಗಳಿಗೆ ಈ ಖಾತಾ ಪಡೆಯಲು ಸಲ್ಲಿಸಬೇಕಾಗಿರುವ ಕನಿಷ್ಠ ದಾಖಲೆಗಳು ಏನೇನೆಂದರೆ ಸೇಲ್ ಡೀಡು, ಜೊತೆಗೆ ಲೇಔಟ್ ಅಪ್ರೂವಲ್ ಪ್ಲ್ಯಾನು ಯಾವುದಾದ್ರೂ ಪ್ರಾಧಿಕಾರದಿಂದ, ಜೊತೆಗೆ ಇಲ್ಲಿಯವರೆಗೂ ಋಣಭಾರ ಪ್ರಮಾಣ ಪತ್ರ, ಆಮೇಲೆ ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ, ಇದ್ರ ಜೊತೆಗೆ ಮಾಲೀಕರ ಫೋಟೋ ಮತ್ತು ಸ್ವತ್ತಿನ ಫೋಟೋ ಮತ್ತು ಒಂದು ಗುರುತಿನ ಚೀಟಿ. ಅದೇ ರೀತಿ ಬಿ ರಿಜಿಸ್ಟರ್ನಲ್ಲಿ ಸ್ವತ್ತುಗಳಿಗೆ ಈ ಖಾತಾ ಪಡೆಯಲು ಈ ಕೆಳಕಂಡ ದಾಖಲೆಗಳನ್ನು ಕೊಡಬೇಕಾಗುತ್ತೆ. ಫಸ್ಟ್ ಕಂಡೀಷನ್ ಏನಂದರೆ ನಿಮ್ಮದು ಸೇಲ್ ಡೀಡು 10/9/2024ಕ್ಕಿಂತ ಮುಂಚೆ ರಿಜಿಸ್ಟರ್ ಆಗಿರಬೇಕು. ಆ ಸೇಲ್ ಡೀಡು, ಅದ್ರ ಜೊತೆಗೆ ನಿಮ್ಮದು ಋಣಭಾರ ಪ್ರಮಾಣ ಪತ್ರ, ಟ್ಯಾಕ್ಸ್ ಕಟ್ಟಿದರೆ ಟ್ಯಾಕ್ಸ್ ರಿಸಿಪ್ಟು, ಜೊತೆಗೆ ಮಾಲೀಕರ ಫೋಟೋ, ಜೊತೆಗೆ ಸ್ವತ್ತಿನ ಫೋಟೋ ಮತ್ತು ಒಂದು ID card, ಇವೆಲ್ಲ ಜೆರಾಕ್ಸನ್ನು ತಗೊಂಡು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಯಾರಿಗಂದರೆ ನಿಮ್ಮ ಲೋಕಲ್ ಅಥಾರಿಟಿಗೆ, ಗ್ರಾಮ ಪಂಚಾಯತಿಗೆ ಅಥವಾ ಪಟ್ಟಣ ಪಂಚಾಯತು, ನಗರಸಭೆ, ಈ ಜಾಗಕ್ಕೆ ಹೋಗ್ಬಿಟ್ಟು ನೀವು ಡಾಕ್ಯುಮೆಂಟ್ಸ್ನ ಕೊಡಬೇಕಾಗತ್ತೆ.